ಶಂಕರಪ್ಪ ಭೇಟಿಗಿದ್ದ, ಹೇಳಿದ್ನ ಅವಂಗ ಹಿಂಗಂತಿ, ಆತ್ ತಗೋ ಏನ ಹಂಗಾದ್ರ ಅಂತ ಅಂದವ.
ನನಗೆ ಯಾಕೆ ಬೇಸಿ ಅನ್ಸವಲ್ದು. ಅಲ್ಲ, ಹಿರಿಯಾಕಿ ಮನೆ ಇಟ್ಕೊಂಡು ಸಣ್ಣಕಿನ ಕೊಡೋದು ಇದು ಎಟ್ರ ಮಟ್ಟಿ ಸರಿ ಹೇಳ್ರಿ ನೋಡುನು.
ನಮ್ಮ ತೀರ ಮಾಡಾಕಿ ಬರೇ ಯಾವಾಗ ನೋಡಿದ್ರು ಪಾರವನ್ ಜೀವನಾನ ನೋಡ್ತಿರ್ತಾಳ. ಇತ್ತಾನ ನಮ್ದು ಒಂದು ಜೀವ ಇರುತ್ತನೋ ಗೊತ್ತೇ ಇಲ್ಲ ಏನಂತೇನ.
ಯಾರ್ಯಾರ ಹಣೆ ಬರದಾಗ ಏನೇನೈತಿ ಅದು ಆಗುತ್ತಾ, ನಮ್ಮ ಕೈಲಿ ಅಂಕರು ತಪ್ಸಕ್ ಆಗಂಗಿಲ್ಲ. ಏನೇನಾಗುತ್ತಾ ಆಗ್ಲಿ. ಮತ್ತು ಮನ್ಯಾಗ ಎಲ್ಲರೂ ಆಟ ಮಾಡೋನ್ ತಗೋ, ರಶ್ಮಿನ ಕೊಟ್ಬಿಡುನು ಅಂತ ಅನ್ನಕತ್ತಾರ. ಮತ್ತು ಇನ್ನೇನು ಮಾಡೋಕ್ಕಾಗತ್ತ?
ಏನೈತೆ ಏನ ನನ್ನ ಮಗಳ ಹಣೆ ಬರ.
ನಾ ಮತ್ತೆ ಹಿಂಗಪ್ಪ ಅಂತ ಏನ್ಯಾ ಅಲ್ಲೇ ಕುಂತ್ಕೊಂಡು ಫೋನ್ ಹಚ್ಚಿಬಿಟ್ಟವ ಶಂಕರಪ್ಪ. ಹಂಗಾದ್ರ ನಾಳೆ ನೋಡಕ್ ಬರ್ತೀವಿ, ದಿವ್ಸ ಚಲೋ ಐತಿ, ಮತ್ತು ಹುಡುಗ ಏನೋ ಹಳ್ಳಿ ಅವ ಹೋಗ್ಬೇಕಂತ. ಈಗ ಕಾಲಾಗ ಲಗ್ನ ಇಟ್ಕೊಂಡ್ಬಿಡೋರು ಅವರು.
ಅಲ್ರಿ, ಅವ್ರು ಎದೆ ಮ್ಯಾಗ ಲಗ್ನ ಇಟ್ಕೊಂಡ್ರೆ ಹೆಂಗ? ಬ್ಯಾಸ್ಗ್ಯಾಗಾರ ಇಟ್ಕೊ ಅಂತ ಹೇಳ್ಬೇಕು ಅವರಿಗೆ. ಖರ್ಚು ವೆಚ್ಚ ಏನು ತುಸ ಇರ್ತತನ?
ಅದು ಹೋಗ್ಬಿಡು. ಈಗ ವರದಕ್ಷಿಣೆ ಇಲ್ಲಿ ಭಾಳ ಕೇಳ್ತಾರನ ಅಂತೀನಿ. ನಂಗೆ ಅದ ಡಬ್ಲ್ಯೂ ಕೆತ್ಬಿಟ್ಟೈತಿ. ಗಾಂಗ್ ವರದಕ್ಷಿಣೆ ಕೇಳಿದ್ರೆ ಎಲ್ಲಿದ್ದ ತರ್ಲಿ ನಾನು?
ಈ ಅಪ್ಪಂದು ಅವಂದು ಇದವುಗಳು ಅಲ್ಲನ ಎಲ್ಲಿ ವರದಕ್ಷಿಣೆ ಅದ ಮುರ್ಕೊಂತಾರೋ ಏನೋ.
ಲೆಕ್ಕ ಬಿಟ್ಟು ಕೇಳಿದ್ರೆ ಎಲ್ಲಿದ್ದ ತರುನು? ಹಾಂ, ಒಂದು ಲೆಕ್ಕದ ಮ್ಯಾಗ ಆತಂದ್ರೆ ಹ್ಞೂ ಅಂತ ಒಪ್ಕೊನು, ಇಲ್ಲ ಅಂದ್ರೆ ಕೈ ಬಿಟ್ರೆ ಆತು. ಈ ಸಂಬಂಧ ಅಲ್ಲ ಅಂದ್ರೆ ಮತ್ತೆ ಇನ್ನೊಂದು ಸಂಬಂಧ ಸಿಗ್ತತ್ ನಡಿ.
ಈಕಿ ನೋಡು ಅವನ್ನ ಹೆಂಗಂತಾಳ, ಬಂಗಾರದಂಥ ಸಂಬಂಧ ಐತಿ. ಅದ ಪಾರವಕ್ಕನ ಹ್ಞೂ ಅಂದಿದ್ರ ಎಲ್ಲಾನು ಹೆಂಗೆ ಹೊಂದಿಸ್ತಿದ್ರು. ಈಗ ನಾನು ಹ್ಞೂ ಅಂದಾರಲ್ಲ ಅಂದಲ್ನೇ ಇವ್ರು ಅಷ್ಟು ಹಾಡಾಕತ್ತಾರ. ನಮ್ಮ ಚಿಗವ್ ಹೇಳೋದು ಬರೋಬ್ಬರಿ ಐತಿ. ನನ್ ಕಂಡ್ರ ನಮ್ಮ ಅವ್ಗ ಅಷ್ಟು ಕಷ್ಟ.
ನೋಡೋಣ ಬಾ ಏನಾಗತ್ತೇನು. ಕುಡ್ಸಿದ ದೇವ್ರು ಹುಲ್ ಬೇರೆ ಮಿಸಂಗಿಲ್ಲ.
ಅಲ್ಲ ರೀ, ಹುಯ್ಯಿನ ವರದಕ್ಷಿಣೆ ಕೇಳ್ಕೊಂತ ಕುಂತ್ರ ನಮ್ಮ ಕೈಲಿಂದ ಆಗತ್ತನ? ಮತ್ತು ಹೆಣ್ಮಕ್ಳು ವರದಕ್ಷಿಣೆ ಕೊಟ್ಟು ಮತ್ತು ಬಾಂಡೆ ಕೊಡ್ಬೇಕು, ಆಕೆಗೆ ಒಂದಿಷ್ಟು ಸಾಮಾನು ಮಾಡಿಸ್ಬೇಕು, ಏನೇನು ಇಲ್ಲ. ಅವ ಒಂದು ಜೊತೆ ಕಿವಿ ಅನ್ನೋದು ಏನು ಹಂಗೆ ಕಳ್ಸೋಕ್ಕಾಗತ್ತಾ? ಎಲ್ಲ ಐತಿ. ಇನ್ನು ಮತ್ತೆ ಹೊಳ್ಳಿ ಹೋಗುದು ಬರುದು ಎಲ್ಲ ಖರ್ಚು ಕಂದಾಯ ಎಂತೂ ಸಹ ಆಗುತ್ತನ್ರಿ? ಇದನ್ನ ಎಲ್ಲಿದ್ದ ಮಾಡೋದು?
ಏನೇನಾಗತ್ತನ ಆಗ್ಲಿ. ದೇವ್ರು ಯಾವ ಮೆಟ್ಟಿಗೆ ಹಚ್ತಾನೋ ಹತ್ತೋಲ್ ನಂಗೆ.
ನಾ ಹೇಳ್ತೇನೆ ನೋಡ್ರಿ, ಗಾಂಗ್ ವರದಕ್ಷಿಣೆ ಕೇಳಿದ್ರ ಅಂದ್ರೆ ಮತ್ತೆ ಎಲ್ಲಿದ್ದ ತರೋದು? ಬ್ಯಾಡ ಅಂತಂದು ಬಿಡ್ರಿ.
ಆ ಹುಡುಗ ಬೇರೆ ನನಗಿಷ್ಟ ಆಗ್ಬಿಟ್ಟಾನ. ಯವ್ವ ಏನು ಮಾಡಲಿ, ಎಲ್ಲಿ ವರದಕ್ಷಿಣೆ ಮುರ್ಕೊಂತಾರೆ ಏನು ಇವರು. ಅಪ್ಪ ದೇವ್ರೆ, ಇಂಥವ್ರ ಹೊಟ್ಯಾಗ ನನ್ನ ಯಾಕೆ ಕುಡ್ಸಿದೆಪ್ಪ? ದೊಡ್ಡ ಶ್ರೀಮಂತರ ಹೊಟ್ಯಾಗ ನಾನು ಹುಟ್ಟಿಸ್ಬಾರ್ದನು? ಆಸೆ ಪಟ್ಟಿದ್ದು ತಗೊಳಕ್ಕಾಗಂಗಿಲ್ಲ, ಆಸೆ ಪಟ್ಟಂಗೆ ಇರಾಕಾಗಂಗಿಲ್ಲ. ಇಂಥವ್ರ ಹೊಟ್ಟೆಗೆ ಹುಟ್ಟಿದ್ರ ಬರೀ ಅವ್ರದಾಗ ಗೋಳ್ ಕೇಳೋದು.
ಊರಾಗ ಅಲ್ಲಿ ಗುಲ್ಲ ಆಗ್ಬಿಟ್ಟತಿ. ಅಯ್ಯ, ಹಿರಿಯಾಕಿನ ಬಿಟ್ಟು ಸಣ್ಣಾಕಿನ ಕೇಳಿದ್ರಂತಲ್ಲ ಅಯ್ಯವ್ವ ಅಂತೇಳಿ ಅನ್ನಕತ್ಬಿಟ್ಟಾರ್ರಿ. ಮಂದಿಗೆ ಅದು ಹೆಂಗೆ ವಿಷಯ ಗೊತ್ತಾಗುತ್ತೋ ಏನೋ ದೇವ್ರಿಗೆ ಗೊತ್ತು. ಅಲ್ರಿ, ನನ್ನ ಮಗಳ ಬಗ್ಗೆ ಏನು ಎಷ್ಟು ಆಡ್ಕೊಂತಾರೋ ಏನು ಕತಿನೋ ಅಂತಿನ್ನ.
ನೋಡ, ಆಡ್ಕೊಳೋರು ಹೆಂಗಾದ್ರೂ ಆಡ್ಕೊಂತಾರ, ಇನ್ನೇನು ಮಾಡೋಕ್ಕಾಗತ್ತ?
ಹುಡುಗನ ಕಡೆದವ್ರು ನೋಡಕ್ ಬರ್ತಾರಂತ. ಒಂದಿಟ್ಟು ಮಕ್ಕಕ್ಕೆ ಅದನ್ನ ಇದನ್ನ ಹಚ್ಕೋಬೇಕವ. ಹ್ಞೂ, ಹಂಗೆ ಇರೋಕ್ಕಾಗತ್ತನ? ಚಂದ ಕಾಣ್ಬೇಕು ನಾನು.
ಒಂದಿಟ ಚಾ ಮಾಡ್ಕೊಡು.
ದಿನಕ್ಕೆ ಎಷ್ಟು ಸಲ ಚಾ ಕುಡಿತೀರಿ? ಅತಿ ಚಾ ಕುಡಿಬಾರ್ದು, ಹೇಳಿದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ. ಒಟ್ಟು ಚಾದ ಬೊಗಣಿ ತಪ್ಪುವಂಗಿಲ್ಲ ನೋಡು ಒಲಿ ಮ್ಯಾಗಿಂದು. ಬರ್ಬರ್ತಾವ ವಯಸ್ಸ ನಿಮ್ದು. ಗಾಂಗ ಚಾ ಕುಡಿಬಾರ್ದಂದ್ರೆ ನಾವು ಚಾ ಕೊಡ್ತಾರ.
ಚಾ ಕುಡಿದ್ರದ ನನಗೇನಾಗೈತಿ? ಗುಂಡ್ಕಲ್ ಇದ್ದಂಗೆ ಅದೇನಿಲ್ಲ. ಹೋಗ್ ಹೋಗ್ ಚಾ ಮಾಡ್ಕೊಂಬರೋಗು.
ರಶ್ಮಿ, ಹುಡುಗನ ಕಡೆದಾರ ನಾಳೆ ನೋಡಕ್ ಬರ್ತಾರಂತಲ್ಲ?
ಹ್ಞೂ ಚಿಗವ, ಮತ್ತು ಅಪ್ಪ ಅವ್ವ ಮಾತಾಡ್ಕೊಳಕತ್ತಿದ್ರು, ಗಾಂಗ ವರದಕ್ಷಿಣೆ ಆದ್ರ ಸಂಬಂಧನ ಮುರ್ಕೊಂತಾರಂತ ಚಿಗವ.
ಬರೀ ನಿಮ್ಮಪ್ಪ ನಿಮ್ಮವನ ಕತಿನೇ ಇಟ್ಟು. ಬಂಗಾರದಂಥ ಸಂಬಂಧ ಬಂದತಿ, ನಾವು ವರದಕ್ಷಿಣೆ ಅದ ಮುರ್ಕೊಂತಾರಂತನ. ನಾ ಎಲ್ಲ ನಿಮ್ಮ ಕಾಕ ಹೇಳ್ತೇನೆ ತಗೋ. ಕಡಿಕ ನಾನು ಗಂಡಿನ ಕಡೆದಾರ ಮಾತಾಡ್ತೇನ, ನಾ ಫೋನ್ ಹಚ್ಚಿ ಎಲ್ಲ ಮಾತಾಡ್ತೀನಂತ ನಾ ಸುದ್ದ ಮಾಡ್ತೀನಿ. ನಾ ಅದೇನಿಲ್ಲ, ಚಿಂತೆ ಮಾಡಕ್ ಹೋಗ್ಬೇಡಲೇ ರಶ್ಮಿ ನೀನು.
ಯಾವ ಚಿಗವ, ನೀ ಎಷ್ಟು ಚಲೋ ಅದೀವ. ನಾನು ನಿನ್ನ ಮ್ಯಾ ಭಾಳ ಅಪಾರ್ಥ ಮಾಡ್ಕೊಂಡಿದ್ನೆ.
ಇರ್ಲಿ ಬಿಡು. ನಾ ಹುಡುಗನ ಕಡೆದಾರ ನೋಡಕ್ ಬರ್ತಾರ. ಒಂದಿಟ್ಟು ಮಕ್ಕಕ್ಕ ಪಕ್ಕಕ್ಕ ಅದನ್ನ ಇದನ್ನ ಬಡ್ಕೋ. ಅಲ್ಲಿ ನಮ್ಮ ಈಕಿಗೆ ಹೇಳೇನಿ ರೇಣವ್ಗ, ಆಕಿ ಕೊಡ್ತಾಳ ಇಸ್ಕೊಂಡ್ ಹಚ್ಕೋ. ಐಬ್ರೋ ಮಾಡಿಸ್ಕೊಂಬರು. ಈಗಿನ ಕಾಲದಾಗ ಎಲ್ಲಾರು ಮಾಡಿಸ್ಕೊಂತಾರ. ಇನ್ನೂ ಹಳೆಯ ಕಾಲ ಗತಿ ಏನು ಆಡ್ಯಾಡ್ತೀರಿ? ಈಗಿನ ಕಾಲದಾಗ ಹುಡುಗಿಯಾರು ನೋಡಿ ಎಷ್ಟು ಚುನ್ಕಿ ಇರ್ತಾರ.
ಅಯ್ಯ, ರೊಕ್ಕ ಯಾರು ಕೊಡ್ತಾರ ಐಬ್ರೋ ಮಾಡ್ಸಕ್ಕ? ನಮ್ಮವ್ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾ, ಅಪ್ಪನ ಕೇಳಿದ್ರೆ ಅವ ಅಂಕ್ರು ಮೊದ್ಲಕ್ಕ ಬೇದಾಡತ್ತಾನ.
ಈಗೇನು 100 ರೂಪಾಯಿದ ಮಾಡ್ತಾರ, ನಾನು ಕೊಡ್ತೀನಿ, ಹೋಗಿ ಮಾಡಿಸ್ಕೊಂಬಾ. ನಮ್ಮ ರೇಣವನು ಪಾರ್ಲರ್ಗೆ ಹೋಗ್ಬೇಕು, ಆಕಿ ನೀನು ಜತ್ತಾಗಿ ಹೋಗ್ಬರೋರಿ.
ಮನೆ ತುಂಬ ಅರ್ಬಿ ಹರ್ವಾಕ್ಯಾರ, ಇನ್ನಷ್ಟು ಮಡಿಚಿಡ್ಬೇಕು. ಪರೋಕೆ Parakka ಬಾ ಇಲ್ಲಿ. ಏ ಹೋಗತ್ತಾಗ ಅವಲ್ಲ ನೋಡಿ, ಇವನು ಎಷ್ಟಕ್ಕೊಂದು ಅರಿಬಿ ಇಟ್ಟಾರ, ಅರ್ಬಿ ಮಡಿಚಿಡ್ಬೇಕು. ಏ ಹಿಂದೆಗಡೆ ಮಾಡ್ಸಕ್ಕಂತ ಬಾರ, ನಾನು ನಿನಗೇನು ಹೇಳ್ಬೇಕು, ಬಾ ಕುಂದ್ರ ಬಾ ಹಿಂದೆಗಡೆ, ನಾನು ನೀನು ಕೂಡ ಮಡಿಸ್ತೀನಿ ಬಾ, ನಾನು ಹೆಲ್ಪ್ ಮಾಡ್ತೀನಿ ಬಾ. ನಂದು ಏನೋ ಸಾಲೆ ನಡ್ದೈತಿ, ನಾನು ನಿನ್ನ ಮುಂದೆ ಹೇಳ್ಕೋಬೇಕು ಬಾರ. ಅಯ್ಯೋ ಅಲ್ಲಿ ಅಂದ್ರೆ ಎಲ್ಲಿ ಬಿಡ್ತಿ? ಏನು ಹೇಳು, ನೀ ಬಂದ್ರೆ ಕುಂದ್ರು ಬಾ. ಹ್ಞೂ ಕುಂತ್ನಿ, ಈಗೇನು ಹೇಳು? ಏ ಪಾರಕ್ಕ, ಇವತ್ತ ನಮ್ಮ ಸಾಲಿಗೆ ಒಬ್ರು ಹೊಸ ಸರ್ ಬಂದಾರ. ಎಲ್ಲಾರು ನಗುದು ನಗುದು ಅವ್ರು ನೋಡಿ. ಯಾಕ ಜೋಕರ್ ಗತಿ ಇದೆ ನನ್ನ ಸರ್? ಇಲ್ಲ ಪಾರಕ್ಕ, ಮೊದ್ಲಕ್ಕೆ ನಾ ಹೇಳೋದು ಕೇಳು. ಅವರು ಹಳೆ ಕಾಲದವ್ರ ಗತಿ ಒಲ್ಲಿ ಟೊಪ್ಪಿಗೆ ಹಾಕೊಂಡ್ ಬಂದಾರ. ಆ ಸಾಲ ಎಲ್ಲರೂ ಓ ಅಂತ ಅನ್ನಕತ್ತು ಬಿಟ್ರು ಅವ್ರು ನೋಡಿ. ಅಯ್ಯ, ಅದ್ರಾಗಿನ್ ದೊಡ್ಡದೈತಿ ಈಗ ಅಪ್ಪ ಅಜ್ಜ ಒಲಿ ಹಾಕೊಂತಾರ ಇಲ್ಲ? ಏ ಈಗಿನ ಕಾಲದಾಗ ಯಾರು ಹಾಕೊಂತಾರ? ಅವ್ರಿಗೆ ವಯಸ್ಸು ಭಾಳ ಆಗಿಲ್ಲ ಮತ್ತ. ಅದು ನೋಡಿ ಒಲಿ ಹಾಕೊಂತಾರ, ಎಲ್ಲಾರು ನಗುದು ನಗುದು ಅವ್ರು ಸರ್ ನೋಡಿ. ಇದ್ರಾಗ ಏನೈತಿ ನಗು ಅಂತದು? ಇದ್ರಾಗ ಏನೈತಿ ಅಂತ ಹೇಳುವಂಥದ್ದು ಹಗ ಹೋಗತ್ತಾಗ. ನಾನು ದಗದ್ ತುಂಬ ಹೆಸರೇತ್ತಾಗ ಹೇಳ್ತೀನಿ ಕೇಳ. ಅವರು ಸರು ನೋಡಕ್ ಹಂಗತಿ ಅದರಲ್ಲ ಪರೋಕ ಒಂದೊಂದು ಸ್ಟ್ರಿಕ್ಟವ. ನಮ್ಗೆ ಮ್ಯಾಥ್ಸ್ ಕ್ಲಾಸ್ ತಗೊಂಡಾರ. ಭಾಳ ಚಂದ ಹೇಳ್ಕೊಡ್ತಾರ. ಒಂದು ಹುಡುಗ ಮಂಗ್ಯಾನ್ಗತೆ ಮಾಡಿದ್ನ, ಅವ್ರಿಗೆ ಏನೇನ ಅಂದ, ಟಪ್ಗಿ ಹಾಕೊಂಡಾರ ಹಂಗ ಹಿಂಗಂತ ಅನ್ನ. ಯವ್ವ ಪಾರೋಕ ನೋಡಿಲ್ಲಿ ಜಬರಿ ತಗೊಂಡು ಬೇಷ ಕಟ್ದ ಬಿಟ್ರು. ಒಲ್ಲಿ ಟಪ್ಪಿಗೆ ಹಾಕೊಂಡಾರ ನಿಮಗೆ ಮನುಷ್ಯರ ಗತೆ ಕಾಣಂಗಿಲ್ಲ ಅಂದ್ಬಿಟ್ರು ಪಾರೋಕ. ಅವ್ರು ಎಷ್ಟು ಚಲೋ ಅದಾರ ಗೊತ್ತನ ಪಾರೋಕ. ಮತ್ತು ಅವರು ಒಂದು ಕ್ವಶನ್ ಕೇಳಿದ್ರು, ಯಾರು ಉತ್ತರ ಕೊಡ್ಲಿಲ್ಲ. ನಾ ಹೇಳ್ತೀನಿ ರೀ ಸರ್ ಅಂತನ್ಯಾ. ನಾ ಹೇಳಿನಿ ಪರೋಕ್ಕ, ಶಬ್ಬಾಷ್ ಅಂದ್ರವ್ರು. ಇನ್ನೊಂದು ಖುಷಿ ವಿಚಾರ ಏನು ಗೊತ್ತನ? ನಿನಗೇನಾರ ಮ್ಯಾಥ್ಸ್ನ್ಯಾಗ ಗೊತ್ತಾಗ್ಲಿಕ್ಕಂದ್ರ ನಾನು ಕೇಳಂದ್ರವ್ರು. ಆತ್ ತಗೋ ಹಂಗಾರ, ಆ ಮ್ಯಾಥ್ಸ್ ಕ್ಲಾಸಿಗೆ ಹೊಂಟಿದ್ದಲ್ಲ, ಅದನ್ನ ಬಿಟ್ಟು ಬಿಡು. ಮತ್ತು ಮಾಸ್ತರ್ ಚಲೋ ಹೇಳ್ಕೊಡ್ತಾರ ಅಂದ್ರೆ ಮತ್ತೆ ಯಾಕೆ ಹೋಕ್ಕಿ ಕ್ಲಾಸಿಗೆ? ಪರೋಕೆ ನಮ್ಮನೆ ಎದುರುಗಡೆನ ಮನಿ ಮಾಡ್ಯಾರವ್ರು. ಹ್ಞೂ, ನನಗೂ ಚಲೋ ಆತವ, ಮ್ಯಾಥ್ಸ್ದು ಏನು ಚಿಂತಿಲ್ಲ. ಹೌದನ, ಚಲೋ ಆತ್ ಬಿಡು. ಏನ್ ಮಕ್ಕಳು ನೋಟ್ರನ್ ಕರ್ಕೊಂಡ ಬಂದಾನೇನು ಮಾಸ್ತರ? Parakka ಅವ್ರದ್ದು ಸರ್ದು ಲಗ್ನ ಆಗಂಗಿಲ್ಲ, ಅವ್ರ ತಮ್ಮಾರು ಒಬ್ರು ಇದ್ದಂಗೆ ಅದಾರ. ಹ್ಞೂ, ಅವರು ಏನು ನೌಕರಿ ಮಾಡ್ತಾರೋ ಓದ್ತಾರ ನಂಗೆ ಗೊತ್ತಿಲ್ವ. ಹ್ಞೂ, ಏನು ಅದನ್ನ ಪತ್ತ ತಗೊಂತ ಅಡ್ಯಾಡ, ಓದೋದು ಪಾದೋದು ಬಿಟ್ಟು ಹೇಳ ನೀನೆ. ಅಯ್ಯ, ಅವ್ರು ತೊಗೊಂಡು ನಾ ಏನು ಮಾಡಲಿ? ಆದ್ರೆ ನನಗೆ ಇನ್ನೊಂದು ಏನು ಖುಷಿ ವಿಚಾರ ಗೊತ್ತನ? ಅವರು ನಿನಗೇನಾರ ಮ್ಯಾಥ್ಸ್ ಒಳಗೆ ಗೊತ್ತಾಗ್ಲಿಕ್ಕಂದ್ರೆ ಬಂದು ಇಳಿಸ್ಕೊಂಡ್ರು, ನಮ್ಗೆ ಅದ ಖುಷಿ ಆಗ್ಬಿಡ್ತು. ಹ್ಞೂ, ಆತ ನಿಂದು ಹೇಳೋದು ಹೇಳೋದಾಗಿತ್ತಂದ್ರೆ ಹೋಗಿ ಕೈಕಾಲು ಮಕ್ಕ ತಕ್ಕೊಂಡು ಒಂದಿಟ್ಟು ಹೊಟ್ಟಿಗೆ ಏನಾರ ತಿಂದು ಓದ್ಕೊ ಹೋಗು.
ಪರವಾ.
ಪಪ್ಪ ಇಷ್ಟಕೊಂಡು ಬುಕ್ಕ ತೊಗೊಂಬಂದಾರ ಹರಿತಂದ್ರ ಏನ? ಯವ್ವ, ಐದು ಬುಕ್ಕನ ಓದಕ್ಕಾಗವಲ್ದು ನನಗೆ, ಮತ್ತೆ ಓದಕ್ಕೆ ತೊಗೊಂಬಂದ್ರ ಏನ?
ಪರವಾ, ಈ ಬುಕ್ಕ ತಗೋ. ಇನ್ನ ಕುಂತ್ಕೊಂಡು ಓದವ, ನಿಂದು ಅಡ್ಮಿಷನ್ ಆತು, ಎಲ್ಲ ಆತು ನೋಡು. ಇನ್ನ ಚಂದ ಕುಂತ್ಕೊಂಡು ಓದ್ಬೇಕು ನೋಡಿ ನೀನು.
ನೀನು ಓದ್ಬೇಕು ಬರ್ಲಿ ಬಿಡ್ತಾ ನೋಡ್ತೀನಿ ಬಾ. ನನಗ ಓದಕ್ಕಾಗವಲ್ದು, ದಿನ ಕಾಲೇಜ್ಗೆ ಓದಾಕಿಗೆ. ಈಗ ಇಷ್ಟು ವರ್ಷ ಸಾಲಿ ಬಿಟ್ಟಾಳ, ಬಿಟ್ಟು ಬಿಟ್ಟು ಈಗ ಓದ್ತಾಳ ಅಂತ ಅದು ಏನು ಓದ್ ಕಿತ್ತು ದಬ್ಬ ಕಳ್ಳ ನಾನು ನೋಡೇ ಬಿಡ್ತೀನಿ.
ಪರವಾ, ಚಂದಾಗ ಓದು. ಅವರು ಒಂದಿಷ್ಟು ಫೋನ್ಯಾಗ ಅವು ಕ್ಲಾಸಸ್ ಕಳ್ಸ್ಯಾರ, ಅವು ಅವನ್ನ ಕ್ಲಾಸಸ್ ಕೇಳು. ಹಾಂ, ನಾನು ಅವನ್ನ ಡೌನ್ಲೋಡ್ ಮಾಡ್ಕೊಡ್ತೀನಿ. ಚಂದಾಗ ಓದ್ಬೇಕು ನೋಡುವ.
ಹ್ಞೂ, ಆಯ್ತು ರೀ ಕಾಕ, ನೋಡ್ತೀನಿ ಬಾ, ಅದು ಎಷ್ಟು ಓದ್ತಾಳಂತೆ. ಆಯ್ತು ರೀ ಕಾಕ ಅಂತ ಅದು ಹೆಂಗೆ ಓದ್ತೀನಿ ನೋಡ್ತೀನಿ ನಾನು. ಯವ್ವ, ಎಷ್ಟು ದಪ್ಪದವ ಇವು ಬುಕ್ಕ, ಒಟ್ಟು ಓದ್ ಮುಗಿಸ್ಬೇಕನ?
ಹ್ಞೂ, ಓದಬೇಕವ. ಪರವ, ಒಂದು ಟೈಮ್ ಟೇಬಲ್ ಹಾಕು, ಹಾಕೊಂಡು ಚಂದಾಗ ಓದು, ನೋಟ್ಸ್ ತಕ್ಕೋ, ಓದ್ಬೇಕು ನೋಡುವ. ನನ್ನ ಹೆಸರು ನೀ ತರ್ಬೇಕು ನೋಡು.
ಆಯ್ತು ರೀ ಕಾಕ.